ಮೇಲುಗೈಯಲ್ಲ, ಒಂದು ಕೂದಲೆಳೆಯ ನಂತರ ಒಂದು 10 ಇಂಚುಗಳಷ್ಟೇ. ಇನ್ನೂ ಕೂಡ ಅವಕಾಶವಿದೆ ತುಳುನಾಡ ಜವಾನರಿಗೆ. ಮೊದಲ ನಾಣ್ಯ ಚುಂಬುಕೆ ಇದು. ಮಂಜನಕಟ್ಟೆ ಪ್ರೀಮಿಯರ್ ಲೀಗ್ 2020 ಪಂದ್ಯದ ಮೊದಲ ಅವಕಾಶಕ್ಕೆ ತಂಡದ ನಾಯಕ ಬರಲಿ, ತಂಡದ ಕ್ಯಾಪ್ಟನ್ ಬರಲಿ, ನಾಣ್ಯ ಚುಂಬುಗೆಯನ್ನು ನಡೆಸುವ ಇದು ಮೊದಲ ಅವಕಾಶ. ಮೊದಲ
Again, once again, to the leading for the one of the team, the blue and green is Sri Bhagavati Manjanakatte.
Semifinal ನಡೆಸಿದೆ ಎಂಎಂಸಿ ಮಂಜನಕಟ್ಟೆ. ಇಲ್ಲಿ ಇರುವಂತ ತುಳುನಾಡು ಜವನರಿಗೆ ಫೈನಲ್ಗೆ ಹೋಗಬೇಕಾಗಿದ್ರೆ, ಸುಲಭದಲ್ಲಿ ಹೋಗಬೇಕಾಗಿದ್ರೆ ಈ ಒಂದು ಅವಕಾಶವನ್ನ ಗೆಲ್ಲಲೇಬೇಕು.
ಪ್ರಥಮ ನಿಮಿಷದ ವೇಳೆ ಹಗ್ಗ ಎಂಎಫ್ಸಿಯ ವಿರುದ್ಧವಾಗಿರುವಂತಹ ಹೋರಾಟ. ಫೈನಲ್ ಕಡೆಗೆ ನಿರೀಕ್ಷೆಯ ಸೆಮಿಫೈನಲ್ ಹೋರಾಟವನ್ನು ಮಾಡಬೇಕಾದ ಅನಿವಾರ್ಯತೆಗಳ ಮೂಲಕ ಮಂಚನಕಟ್ಟೆಯ ಮಧ್ಯ ಪ್ರಥಮ ನಿಮಿಷದ ಅವಧಿ ಆರಂಭವಾಗಿದೆ. ಪ್ರಬಲ ತಂಡಗಳ ಮಧ್ಯೆ ಆಟದ ಆರಂಭದ ಅವಧಿ, ಎದುರಾಳಿ ತಂಡಗಳಿಗೆ ಗೆಲುವನ್ನು ದಾಖಲಿಸಿಕೊಳ್ಳಬೇಕಾದ ಹೋರಾಟದ ಅವಧಿಯ ಮೂಲಕ ಪಂದ್ಯ ನಿರಂತರವಾಗಿ ಹೆಜ್ಜೆಗಳ ಮೂಲಕ ಪರಿಸ್ಥಿತಿಯನ್ನು ಪೂರ್ಣವಾಗಿ ಬಳಸಿಕೊಳ್ಳುವಂತಹ ಹೋರಾಟ. ಅದೇ ಪಂದ್ಯ ನಿರಂತರವಾಗಿ ಹೋರಾಟದ ಅವಧಿ ಪ್ರಥಮ ನಿಮಿಷದ ವೇಳೆಯಲ್ಲಿ ಹಂಗಲಿದೆ.
ಉತ್ತೇಜನ ಧ್ವನಿ ಬರುತ್ತಾ ಇದೆ. ಸಿಂಗಲ್ ಈ ಬಾರಿ ಹಗ್ಗದಲ್ಲಿ ಸ್ಪಷ್ಟವಾದ ಮೇಲುಗೈ ಇಲ್ಲ, ಒಂದಲ್ಪ ಮುನ್ನಡೆಯಲ್ಲಷ್ಟೇ ಎಂಎಫ್ಸಿ ಮಂಚನಕಟ್ಟೆ ಪ್ರಥಮ ಅವಕಾಶವನ್ನು ಗೆದ್ದುಕೊಂಡು ತನ್ನ ಅವಕ್ರಮಾಕಿ. ಸ್ಪಷ್ಟವಾದ ಮೇಲುಗೈಯಲ್ಲ, ಒಂದು ಕೂದಲೆಳೆಯ ನಂತರ ಒಂದು 10 ಇಂಚುಗಳಷ್ಟೇ. ಇನ್ನೂ ಕೂಡ ಅವಕಾಶವಿದೆ ತುಳುನಾಡ ಜವಾನರಿಗೆ. ಆ ಸೀಮಿತಗೊಂಡು ಕಡೆಯ ಕ್ಷಣಗಳು ಆರಂಭಗೊಂಡಿದೆ ನೋಡಿ. ಒಂದು ಇಂಚುಗಳ ಮುನ್ನಡೆಯಲ್ಲಿ ಒಂದು ನಿಮಿಷವನ್ನು ಕಳೆದುಕೊಳ್ಳಬೇಕು, ಕಂಡುಕೊಳ್ಳಬೇಕು. ಆಹಾ, ಅವಿನಾಶ್ ಕಾಳಬೆಟ್ಟವರ ಸ್ವಂತಗಾರಿಕೆಯಲ್ಲಿ ಶರಣು ಬಿಸಿಯವರ ಮುನ್ನಡೆ ಆಟಗಾರನಾಗಿ ಈ ಬಾರಿ ನಮ್ಮೊಂದಿಗೆ ಎಂಎಫ್ಸಿ ಮಂಜನಕಟ್ಟೆಯಲ್ಲಿ ಕಂಡುಕೊಳ್ಳುತ್ತಾ ಇದ್ದಾರೆ ನೋಡಿ. ಅಲ್ಲಿ ಶಿವರಾಜ್ ಬಿಸಿ ರೋಡ್ ತಂಡದ ನಾಯಕ ತುಳುನಾಡು ಜವನಿಗೆ ಆಗಿದ್ರೆ, ಇಲ್ಲಿ ಉಳಿಕೆಯಾಗಿರೋದು ಕೊನೆಯ 20 ಸೆಕೆಂಡ್ಗಳು ಮಾತ್ರ ಬಾಕಿ, ಮಾತ್ರ ಬಾಕಿ. ಇನ್ನು ಅಲ್ಪ ಸಮಯದಲ್ಲಿ ಬರಬಹುದೇ? 10, 9, 8,
7, 6, 5, 4, 3, 2, 1.
ಮಂಜನಕಟ್ಟೆ 24 MPL ಲೀಗ್ನಲ್ಲಿ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ತುಳುನಾಡು ಜವಳರಿಗೆ ಇನ್ನೊಂದು ಅವಕಾಶವಿದೆ, ಇನ್ನೊಂದು ಸೆಮಿಫೈನಲ್ ಬೆಳುವಾಯಿ.
Shri Bhagavati Manjanakatte.
ಆಡುವ ಆಟದ ಆಟದ ಅಂಕದ ಜಗ್ಗಾಟ, ಉಸಿರಿನ ಮೂಲಕ ಅಂಕಣದಲ್ಲಿ ಆಡುವ ಜಗ್ಗಾಟ. ಇದು ಆಟಗಾರರ ಪ್ರಚೋದನೆ, ಅಂಕಣದಲ್ಲಿ ಉತ್ತೇಜನ, ಕೌಶಲ್ಯ ಕೌಶಲ್ಯ.
ಆಗಿದೆ ನೋಡಿ. ಮತ್ತೆ ಅವಕಾಶವನ್ನು ಪಡೆದುಕೊಳ್ಳುವ ಹಂತಗಳ ಮೂಲಕವಾಗಿ ಪ್ರಥಮ ನಿಮಿಷದ ಆಟ ಆರಂಭ ಆಗಿದೆ. ಆ, ಬಾ, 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 ಬಾ. ಎಂತ ಸ್ಪರ್ಧೆ, ಎಂತ ನಿಲುವುಗಳು! ಎರಡು ತಂಡಗಳ ಮಧ್ಯೆ ರೋಚಕತೆಯ ಹೋರಾಟ ಮುಂದುವರಿದ. ಸ್ಪರ್ಧೆಯ ಅವಧಿ ಆರಂಭವಾಗಿದೆ.
ಆಹಾ, ಏರಿಳಿತಗಳನ್ನು ಕಂಡುಕೊಂಡಂತ ತಂಡಗಳು ಎರಡು ಇಲ್ಲಿ ಸ್ಪರ್ಧೆಯಲ್ಲಿ.
ನಿಕ್ಲೆಡ್ದು ಶುರು ಮಲ್ಪುಗ, ನಿಕ್ಲೆಡ್ದು ಲಾಗ್ ಶುರು ಮಲ್ಪುಗ.
ವೀಕ್ಷಕರ
ಆಹಾ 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 ಆಹಾ, ಐಕೆ ಐಕೆ. ಹಗ್ಗಜಗ್ಗಾಟ 2024 ಸೆಮಿಫೈನಲ್ ಪಂದ್ಯಗಳ ನಡಪಣಿಕೆ ಸ್ಪರ್ಧೆ. ಒಂದು ಕಡೆ ಎಸ್ ಎಸ್ ಬೆಳುವಾಯಿ, ಮತ್ತೊಂದು ಕಡೆ ತುಳುನಾಡು ಜವನೆರೆ. ಇದು ಮಂಜನಕಟ್ಟೆ ಅಟ್ಟನೆ ಒಳಗಡೆ ಬಂದು ವೈಪುನ ಲೀಗ್ ಒಂದು ಹೆಜ್ಜೆಯನ್ನು ಇರಿಸಿಕೊಂಡಿದ್ದಾರೆ. ಆಹಾ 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 ಆಹಾ. ಫೈನಲ್ ವೇದಿಕೆಗೆ ಸಿದ್ಧವಾಗಲು MFC Manjanakatte. ಆಹಾ ಆಹಾ.
MFC MFC Manjanakatte, Manjanakatte trophy S S ಬೆಳುವಾಯಿಗೆ ಬರ್ತಾ ಇದೆ. ಬೆಳುವಾಯಿಲ್ಲ, ಬೆಳುವಾಯಿ, ಬೆಳುವಾಯಿಗೆ ಬರ್ತಾ ಇದೆ. ಅತ್ಯಂತ ಸನಿಹದ ಹೋರಾಟ. ಪಂದ್ಯಕೂಟದ ತೀರ್ಪುಗಾರಿಕಾ ವಿಭಾಗದಲ್ಲಿರುವಂತಹ ಜಯರಾಜ್ ಅವರ ಕೈಗಳು ಈ ಬಾರಿ ಒಂದು ಅರ್ಧ ಇಂಚುಗಳಿಂದ ಈ ಸ್ಪರ್ಧಾಕೂಟದಲ್ಲಿ ಫೈನಲ್ ಪ್ರವೇಶವನ್ನು ಮಾಡಿದ್ದಾರೆ. ಅಭಿನಂದನೆಗಳು. ಜೊತೆಗೆ ತುಳುನಾಡು ಜವನಿರು ತಂಡಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾವೆ. ಇನ್ನೊಂದು 5 ನಿಮಿಷದ ಅವಧಿಯಲ್ಲಿ ನಾವು ಮತ್ತೆ ಮೆಗಾ ಫೈನಲ್ಗೆ ಈ ಒಂದು ಸ್ಪರ್ಧಾಕೂಟದ ಭಾನುವಾರದ 29ರ ಈ ಒಂದು ದಿವಸದಲ್ಲಿ. ಅವಕಾಶವನ್ನು ಮಾಡಿಕೊಟ್ಟಂತ ಸುತ್ತ ನ್ಯೂಸ್ ಚಾನೆಲ್ನ ಪ್ರತಿಯೊಬ್ಬ ಸಿಬ್ಬಂದಿ ವರ್ಗ, ಈ ಪಂದ್ಯಕೂಟ ಬಗ್ಗೆ ಅನುಮತಿಯನ್ನು ನೀಡಿದಂತ ಮೂಡಬಿದ್ರೆ ಪೊಲೀಸ್ ಠಾಣಾ ಅಧಿಕಾರಿ ಒಂದು ವಿಭಾಗದಲ್ಲೂ ನಮಗೆ ಒಂದು ಅವಕಾಶವನ್ನು ನೀಡಿ ನಮ್ಮೊಂದಿಗೆ ಸಹಕರಿಸಿದ ಎಲ್ಲ ಕೊಡುಗೆ ದಾನಿಗಳಿಗೆ, ಪ್ರತಿಯೊಂದು ಸಂಘ ಸಂಸ್ಥೆಗಳಿಗೆ, ಪ್ರತಿಯೊಂದು ತಂಡಗಳಿಗೆ, ತಂಡದ ಮಾಲಕರಿಗೆ, ತಂಡದ ನಾಯಕರಿಗೆ, ಕೊಡುಗೆ ದೇಣಿಯಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ವಂದನೆಯನ್ನು ಸಲ್ಲಿಸುತ್ತಾ, ಈ ಪಂದ್ಯಕೂಟದಲ್ಲಿ ತೀರ್ಪುಗಾರಿಕೆಯಲ್ಲಿ ನಮ್ಮೊಂದಿಗೆ ಸಹಕರಿಸಿದಂತ ಜಯರಾಜ್ ಕಾಂಚನ್ BC road, ಜೊತೆಗೆ ನಾಗೇಶ್ ಪನ್ನೋಡಿ, ಜೊತೆಗೆ ಒಫಿಷಿಯಲ್ ಆಗಿ ನಮ್ಮೊಂದಿಗೆ ಸಹಕರಿಸಿದಂತ ತಿಲಕ್ ಸಾನಿಯವರು ಮುತ್ತುರಾಜ್ ಅವರ ಬಳಗಕ್ಕೆ ಈ ವಂದನೆಯನ್ನು ಸಲ್ಲಿಸುತ್ತಾ, ಜೊತೆಗೆ ನಮ್ಮೊಂದು ಪಂದ್ಯಕೂಟದಲ್ಲಿ ನಿರೂಪಣೆಯನ್ನು ಮಾಡಿದಂಥ ಪ್ರಖ್ಯಾತ ಬೆಳವಾಯಿ ಇವರಿಗೆ ಕೂಡ ವಂದನೆಯನ್ನು ಸಲ್ಲಿಸುತ್ತಾ, ಜೊತೆಗೆ ಪಂದ್ಯಕೂಟದ ವ್ಯವಸ್ಥೆಯಲ್ಲಿ ಬಹಳ ಸುಂದರವಾದ ವ್ಯಾಕರಣವನ್ನು ಮಾಡಿ ಒಂದು ನಿರೂಪಣಾ ಶೈಲಿಯಲ್ಲಿ ತಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಶ್ರೀಯುತ ವಿಜಯ್ ಕುಮಾರ್ ಅತ್ತಾಜೆ ಅವರಿಗೂ ಕೂಡ ವಂದನೆಯನ್ನು ಸಲ್ಲಿಸುತ್ತಾ, ಮೊದಲ ಸ್ಪರ್ಧೆಗೆ ಮೊದಲ ನಾಣ್ಯ ಚುಂಬುಕೆ. ಇದು ಮಂಜನಕಟ್ಟೆ ಪ್ರೀಮಿಯರ್ ಲೀಗ್ 2020 ಪಂದ್ಯದ ಮೊದಲ ಅವಕಾಶಕ್ಕೆ ತಂಡದ ನಾಯಕ ಬರಲಿ, ತಂಡದ ಕ್ಯಾಪ್ಟನ್ ಬರಲಿ, ನಾಣ್ಯ ಚುಂಬುಗೆಯನ್ನು ನಡೆಸುವ ಇದು ಮೊದಲ ಅವಕಾಶ. ಮೊದಲ ಎರಡನೇ ಸೀಸನ್ನ ಪಂದ್ಯಕೂಟವನ್ನ ವೀಕ್ಷಣೆ ಮಾಡಿ, ಚಪ್ಪಾಳೆ ತಟ್ಟಿ, ಪ್ರೋತ್ಸಾಹವನ್ನು ನೀಡಿ, ವಿಸಿಲನ್ನು ಹಾಕಿ.
ಇವತ್ತಿನ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನಡಿಬೇಕಾದ್ರೆ ಒಂದಷ್ಟು ಕೊಡುಗೈ ದಾನಿಗಳ ಸಹಕಾರ, ಮಂಜನಕಟ್ಟೆಯ ಶ್ರೇಯಸ್ಸನ್ನ ಬಯಸುವಂತ
ಎಸ್ ಎಸ್ ಫ್ರೆಂಡ್ಸ್ ಬೆಳುವಾಯಿ ಮಂಜನಕಟ್ಟೆ ಸಂತೋಷ್ ಕುಮಾರ್ ಅವರ ಮಾಲಕತ್ವದ ಜೊತೆಗೆ ಯತೀಶ್ ಪಾಲಡ್ಕ ಅವರ ಸಾರಥ್ಯದ ಎಸ್ ಎಸ್ ಫ್ರೆಂಡ್ಸ್ ಬೆಳುವಾಯಿ ಬಾರಿ ಮಂಜನಕಟ್ಟೆ ಪ್ರೀಮಿಯರ್ ಲೀಗ್ 2024ರ ಚಾಂಪಿಯನ್ ಪಟ್ಟವನ್ನು ಪಡೆದುಕೊಂಡಿದ್ದಾರೆ. ಈ ಪಂದ್ಯಕೂಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಂತ ಎಂಎಫ್ಸಿ ಮಂಜನಕಟ್ಟೆ ದ್ವಿತೀಯ ಸ್ಥಾನ ಪಡೆದುಕೊಂಡಿದೆ. ಪಂದ್ಯಕೂಟದಲ್ಲಿ ಭಾಗವಹಿಸಿದಂತ ಎಲ್ಲ ತಂಡಗಳಿಗೆ, ಬಹುಮಾನವನ್ನು ಪಡೆದಂತ ಎಲ್ಲ ತಂಡಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ನಾವು ನೇರವಾಗಿ ಬೆಳುವಾಯಿ ಹಡಿಂಜಗುತ್ತು ದಿವಂಗತ ಲಕ್ಷ್ಮಣ್ ಡಿ ಶೆಟ್ಟಿ ವೇದಿಕೆಗೆ ಬರ್ತಾ ಇದ್ದೇವೆ. ನಮ್ಮ ನೇರ ಪ್ರಸಾರ, ನಮ್ಮ ಕಣ್ಣು ಇನ್ನೇನಿದ್ರು ಬೆಳುವಾಯಿ ಹಡಿಂಜಗುತ್ತು ದಿವಂಗತ ಲಕ್ಷ್ಮಣ್ ಡಿ ಶೆಟ್ಟಿ ವೇದಿಕೆಯನ್ನ ಅಲಂಕೃತಗೊಳ್ಳಲಿದೆ. ಅಲ್ಲಿ ಪ್ರಮುಖ ಗಣ್ಯರ ವೇದಿಕೆಯಲ್ಲಿ.